ಹುಡುಗರು ನಿನ್ ಸಂಬಂಧ ಬಂದಾರಿ. ಮಾತಾಡ.
ಎಲ್ಲಾರ್ಗು ನಮಸ್ಕಾರ ರೀ. ನಿಮ್ ಮಾತ ನಿಮ್ಮ ಜೋಕ್ ಕೇಳಾಕ್ ಕುಂತಿರ್ತಾರ, ನನ್ ಮಾತ್ ಯಾರ್ ಕೇಳ್ತಾರ ಮರ? ಸುಮ್ ಸುಮ್ನೆ ಕೈ ಎತ್ತಾರ ಅವ್ರು. ಬಾಳ್ ಖುಷಿ ಆತ್ರಿ. ಅಕ್ಕಾಗ ಈ ನಮೂನಿ ಸಪೋರ್ಟ್ ಐತಂತೇಳಿ ನಿಮ್ ಎಲ್ಲಾರು ನೋಡಿದ್ರ ಗೊತ್ತಾಕೇತಿ. ಲಪಂಗ್ ರಾಜ ಅವ್ರ ಫ್ಯಾನ್ಸ್ ಪ್ರತಿಯೊಬ್ಬರು ಎಷ್ಟ್ ಅಂದ್ರ ಎಷ್ಟ್ ಸಪೋರ್ಟಿವ್ ಅದಿರ ಅಂತೇಳಿ ನಿಮ್ಮೆಲ್ಲಾರು ನೋಡಿದ್ರ ಗೊತ್ತಾಕೇತಿ. ಹಿಂಗ ಅಕ್ಕಾಗ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಒಂದಲ್ಲ ಹಿಂಗ ಊರ್ ತುಂಬಾ ಅಲ್ಲ ಇರ್ರಿ, ಗೋಕಾಕ್ ಸುತ್ತಮುತ್ತಲು ಅಕ್ಕಾಗಳ ಗಾಡಿ ಹಾಕೊಂಡಾರ್ರಿ.
ಏನ ಅಂದ್ರೆ ನಿನಗ ಒಂದ್ ಕ್ರಶ್ ಅಂತ ಫೀಲಿಂಗ್ಸ್ ಕೆಲವೊಂದು ಹುಡುಗರು ಬಂದಾರ ನಮ್ಮ, ಅವ್ರಿಗೆ ಏನಾರ ನಿನ್ ಸಂಬಂಧ ಒಂದ್ ಎರಡು ಇಲ್ಲ ಒಂದ್ ಹಾವಾರೆ ತಂದು ಬಿಡ್ರಿ, ಹಾವ ಹಿಡಿತಾಳಕಿ ತಂದು ಬಿಡುನು ಬೇಡ. ಒಂದ್ ಎರಡು ಮಾತು ಏನಾರ ಒಂದ್ ಹುಡುಗರು ಸಂಬಂಧ ಸ್ಪೆಷಲ್ ನಿನ್ ಸಂಬಂಧ ಹುಡುಗರು ಭಾಳ ಕೂಡ್ಯಾರ.
ಏನ್ ಹೇಳ್ತಾ
ಏನಾರ ಹೇಳಿ ನೀನ್ ಏನಾರ.
ವಾರ್ಗಿತ್ತಿ ಅಂತೇಳಿ ಒಂದ್ ಶಾರ್ಟ್ ಫಿಲ್ಮ್ ರಿಲೀಸ್ ಆಗಿತ್ರಿ, ಅದ್ರೊಳಗಿಂದ ಒಂದ್ ಡೈಲಾಗ್ ಲಪಂಗ್ ರಾಜ ಅವ್ರಿಗನ ಹೇಳ್ತೀನಿ ಬರ್ರಿ. ಏನ್ಲೇ ನೋಡಾಕ್ ಧಾರವಾಡ ಎಮ್ಮಿ ಇದ್ದಂಗ ಅದಿ, ಮೊದ್ಲ ಜೋಳದ ರೊಟ್ಟಿ ಹೊಡೆದಿರೋ ಕೈದ ಹಂಗ ಒಂದ್ ಬಿಟ್ಟ ನೋಡ, ಮೊದ್ಲ ರಾಗಿ ರೊಟ್ಟಿ ಆಗಿರ್ಬೇಕು ಮಂಗ್ಯನ ಮಗನ ಗಪ್ ಕುಂದ್ರ.
ಇದು ಕರೆದ ಕ್ಯಾರ್ ಹಾಕೊಂಡಂಗ ಆತ್ ನೋಡಿ. ಆತ.
ಡೈಲಾಗ್ ಅಷ್ಟೇ, ಸಾರಿ.
ಇದೊಂದ್ ಎರಡು ಎರಡು
ಮಲ್ಲಪ್ಪ ಮಲ್ಲಪ್ಪ ಸಾವ್ಕಾರ ಮಾತಾಡ್ತಾರ.
ಹಲೋ. ಪ್ರಥಮದಲ್ಲಿ ಕಲ್ಲೋಳಿಯ ಒಡೆಯ ಜೈ ಭೀಮನ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಅದರಂತೆ ವಿಠ್ಠಲ ರುಕ್ಮಿಣಿಯರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಅದರಂತೆ ಕಲ್ಲೋಳಿಯ ಸಮಸ್ತ ದೇವಾನುದೇವತೆಗಳ ಚರಣಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂತಹ ಸಮಸ್ತ ಗಣ್ಯ ಮಾನ್ಯರಿಗೆ ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತಾ, ನಮ್ಮ ಸುರೇಖಾ ಒಂದ ಧೈರ್ಯ ಮಾಡಿ ಒಂದು ಜೀವನದೊಳಗ ಹೊಸ ಹೆಜ್ಜೆಯನ್ನ ಇಟ್ಟಿದ್ದಾಳ. ಆ ಹೆಜ್ಜೆ ಒಂದ ಹೊಸ ಮೈಲಿಗಲ್ಲನ್ನು ಮುಟ್ಟಲಿ. ಸುರೇಖಾನ ಆಸೆ, ಅವರ ಜೊತೆ ಎಷ್ಟು ಜನ ಕೆಲಸ ಮಾಡೋರಾರ ಅವ್ರಿಗೆಲ್ಲರಿಗೂ ವಿಠ್ಠಲ ರುಕ್ಮಿಣಿ ಅವರು ಕಲ್ಲೊಳ್ಳೆಪ್ಪ ಒಳ್ಳೇದು ಮಾಡ್ಲಿ, ಶುಭ ಮಾಡ್ಲಿ ಅಂತ ಹೇಳ್ಕೊಂತ, ಯಾಕಂತಂದ್ರ ಈಗಿನ ಕಾಲದಾಗ ಒಂದ ಬ್ಯಾಂಡ್ ಕಂಪನಿ ನಡ್ಸೋದಪ್ಪ ಅಂದ್ರ ಬಹಳ ಕಷ್ಟ ಐತಿ. ನಾವ ಬಹುಶಃ 1989, 90, ಒಂದು 35 ವರ್ಷದಿಂದ ನಾವು ಬ್ಯಾಂಡ್ ಕಂಪನಿಯಾಗ ಹಾಡ್ತಿದ್ದೆವು. ಅದು ಹೆಂಗಿತ್ತಪ್ಪ ಅಂತಂದ್ರ ಒಂದ ಸೈಕಲ್ ಇರ್ತಿತ್ತು, ಹಿಂದ ಒಂದು ಬ್ಯಾಟ್ರಿ ಇರ್ತಿತ್ತು ಕ್ಯಾರಿಯರ್ ಮ್ಯಾಲ, ಸೀಟ್ ಮ್ಯಾಲ ಒಂದು ಅಂಪ್ಲಿಫೈ ಇರ್ತಿತ್ತು, ಮುಂದೊಂದು ಗೊಂಗ ಕಟ್ತಿದ್ರು. ಅದ್ರೊಳಗನ ನಾವು ಅನ್ಕೋತ ಹೋಗಿ ಬಿಡ್ತಿದ್ದೆವು. ಯಾಕಂದ್ರೆ ಹೆಣ್ಣ ಗಂಡ ಎರಡೂ ನಾವು ಹಾಡ್ತಿದ್ದೇವು ಅವಾಗ. ಅವಾಗ ಸುರೇಖನಂತವ್ರು ಯಾರು ಇರ್ಲಿಲ್ಲ. ಈಗ ಎಲ್ಲಿಗೆ ಬಂದೈತಿಪ್ಪ ಅಂತಂದ್ರ ಎಷ್ಟು ಸೌಂಡ್ ಇಟ್ರು ಯಾರಿಗೂ ಸಾಕಾಗವಲ್ತ. ಅಂದ್ರ ಈಗಿನ ಮಂದಿ ಏನೂ ಅಮರುದಿಲ್ಲ ಅಂತ. ಈಗ ಪ್ರಿಯಾ ಹೇಳು, ನಾ ಏನ್ ಮಾಡ್ರಿ ಮಾತಾಡಕ್ ಬರುದಿಲ್ಲ ಅಂತ ಹೇಳಿ. ದೇವ್ರ ನಿನ್ನ ಮಾತು ಕೇಳಕ್ ಯಾರೂ ಬಂದಿಲ್ಲ, ಪ್ರಿಯಾ ನಿನ್ನ ಮಾರಿ ನೋಡಕ್ ಬಂದ. ಕರೆ ಐತಲ್ಪ? ಇದ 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 ಇನ್ನ ಇದ ಹುರುಪಿನ್ಯಾಗ ಅವ್ರ 6 ತಿಂಗಳ ಯಾವ ಗುಂಗಿನ್ಯಾಗ ಇರ್ತಾರೋ ಗೊತ್ತಿಲ್ಲ. ಅಟ್ರ ಮ್ಯಾಲ ಸಮಾಧಾನ. ಯಾಕಂದ್ರ ನಮ್ಮ ಕಲಾವಿದರ ಕೆಲಸ ಏನಪ್ಪಾ ಅಂದ್ರ 4 ಮಂದಿಗೆ ಸಮಾಧಾನ ಪಡಿಸೋದ. ಆ ಕೆಲಸ ಅದು ಯಾವ್ದ ರೂಪದೊಳಗಾದ್ರೂ ಒಳ್ಳೆ ಕೆಲಸ. ಇವತ್ತ ಸುರೇಖ ಎಲ್ಲಾ ಕಲಾವಿದರನ್ನ ಕರ್ಸಿದಾಳ, ಅವ್ರಿಗೂ ಒಳ್ಳೇದಾಗ್ಲಿ. ಕಾಲಕ್ಕ ಒಳ್ಳೆ ಮಳೆ ಬರಾತತಿ. ಕಲ್ಲೋಳಪ್ಪ ಮೊದಲ ರೈತರಿಗೆ ಚಲೋ ಮಾಡ್ಲಿ. ಯಾಕಂದ್ರ ರೈತರು ಚಲೋ ಇದ್ರಂದ್ರ ಇಡೀ ಜಗತ್ತ ನಗತೈತಿ ಅಂತ ಹೇಳ್ತಾರ. ಅದಕ್ಕ ರೈತಪ್ಪನ ಬಗ್ಗೆನೂ ನಾವು ಬೇಡ್ಕೊಂತ ಮಧುರಾಜನಿಗೆ ಧನ್ಯವಾದಗಳನ್ನ ಹೇಳ್ತಾ, ಇನ್ನ ಅದಾರ ಕಲಾವಿದರು ಮಾತಾಡೋರ. ಈ ಮಸಡಿ ಅಂತೂ 30 ವರ್ಷದಿಂದ ನೋಡ್ಕೊಂತಾನ ಅದರಿ. ಈ ಮಸಡಿದ ಏನ ಮುಗ್ದೈತ ತಿಳ್ಕೊಬ್ಯಾಡ್ರಿ. ಮತ್ತ ಇನ್ನ ಒಳಗೆ ಕೆಟ್ಟ ಸುಳಿ ಮಗನ ಹುಳ ಅದಾವು, ಇನ್ನ ಏನ ಮುಗುದಿಲ್ಲ. ಸುಮ್ಮ ಒಂದು ಲೆಕ್ಕದಾಗ ಇಟ್ಕೊಂಡ ಏನೋ ಹೊಂಟ ಇದೀವಿ. ಅದಕ್ಕ ನಾವು ಕಣಕ್ ಇಳಿದಪ್ಪ ಅಂದ್ರ ಆಮೇಲೆ ಕಠಿಣ ಐತಿ. ಯಾಕಂದ್ರ ನಾವು ಎಲ್ಲ ಹೋಳಿ ಹುಣ್ಣ ಪದ ಹಿಡ್ಕೊಂಡ, ಎಲ್ಲಾ ಪದ ಹಿಡ್ಕೊಂಡ ಈಗ ಬಂದು ಇಲ್ಲಿ ಹೆತ್ತಿದ್ವು. ಎಟ್ಟ ಹಾಡುಗಳು ಕೆಟ್ಟ ಏನೋ ಮಾಡ್ರು ನಮ್ಮ ಹೋಳಿನ ಪದದಂತ ಹಾಡುಗಳು ಬರುದಿಲ್ಲ. ಅದಕ್ಕ ದಯವಿಟ್ಟ ನಮ್ಮ ಹಿರಿಯರು ಹೇಳ್ರ, ಕಲ್ಲೋಳಿ ಅವರು ಕಲ್ಲೋಳಿ ಊರಿನ ಮಾನ ಉಳಿಸ್ಕೋಬೇಕಪ್ಪ ಅಂತಂದ್ರ ಅದು ನಮ್ಮ ಕೈಯಾಗಿರುದಿಲ್ಲ, ಪರೂರಿಂದ ಬಂದವ್ರು ನಮ್ಮ ಕೈಯಾಗಿರುದಿಲ್ಲ. ದಯವಿಟ್ಟು ನಿಮ್ಮ ಊರ ಮಾನ ಮರ್ಯಾದೆ ನಿಮ್ಮ ಕೈಯಾಗಿರ್ತೈತಿ. ಯಾಕಂದ್ರೆ ಇವರು ಬಾಗಲಕೋಟೆಯಿಂದ ಬಂದಿರ್ತಾರ. ಇವ್ರು ಯಾಕಂದ್ರೆ ಬಹಳ ದೂರದಿಂದ ಬಂದಾರ, ಇವ್ರು ಅಷ್ಟು ಸರಳಾಗಿ ಸಿಗವ್ರಲ್ಲ. ನಮ್ಮ ಲಪಂಗ ಏನದಾನೋ ಇಲ್ಲೇ ಇರ್ತಾನೋ, ಪಟಕನ ಹಿಡ್ರೆ ಕುಂತ್ ಸಿಗಬಹುದು. ಪ್ರಿಯನು ಸಿಗುದು ಸ್ವಲ್ಪ, ಯಾಕಂದ್ರೆ ಆಕೆ ಬಹಳ ಬಿಜಿ ಇರ್ತಾಳ. ಅದಕ್ಕ ಅಲ್ಲಿಂದ ಕಲಾವಿದರು ಬಂದಾರ, ಅವ್ರನ್ನ ಯಾವ ರೀತಿ ನೀವು ನಡೆಸ್ಕೋತೀರಿ? ನೀವು ನಿಜವಾದ ಕಲಾ ಪ್ರಿಯರ್ ನೀವು. ಯಾಕಂದ್ರೆ ಕಲ್ಲೋಳಿ ಒಳಗೆ ಎಷ್ಟು ಆರ್ಕೆಸ್ಟ್ರಾಗಳು ಆಗ್ಯದಾವ, ಹೈಯೆಸ್ಟ್ ಆರ್ಕೆಸ್ಟ್ರಾ ಆಗಿದ್ವು ಅಂದ್ರೆ ನಾನು ಅದು ನನಗೆ ಹೆಮ್ಮೆ ಐತೆ. ಯಾಕಂದ್ರೆ ನಾ ಮೂಡಲ್ಗ್ಯಾಗ ಹುಟ್ಟಿದ್ರು ನಾವೊಂದಿಷ್ಟು ಇಲ್ಲಿ ಕಲ್ಲೋಳಿ ಮಗಾಪ ಅಂತ ಹೇಳ್ಕೊಂತಾನ. ಅದಕ್ಕ ದಯವಿಟ್ಟ ಇನ್ನ ಎರಡ ಎರಡು ಮಾತ ಇನ್ನ ಮಿಸಿಗಾಡದಿದ್ರು ಹರ್ಯಾಣ ಮಂದಿ ಬಾಳ ಯಾರಿಗೆ ಏನ್ ಮಾಡೋದು, ಎಲ್ಲಿಗೆ ಬಂತು ಸಂಗಯ್ಯ ಅಂತ ಹಂಗಾಗೈತಿ. ಅದಕ್ಕ ಇನ್ನು ನಮ್ಮ ಆತ್ಮೀಯ ಸಹೋದರ ಬಾಗಲಕೋಟ್ ಮಲ್ಯ ಅವರು ಒಂದೆರಡ ಮಾತುಗಳನ್ನ ಹೇಳೋ ಜೊತೆನ ಒಂದೆರಡು ಡೈಲಾಗ್ ಹೇಳಬೇಕು. ಯಾಕಂದ್ರೆ ನೀವು ಶಾಂತದಿಂದ ಕೇಳಿದ್ರೆ ಅವ್ರು ಹೇಳ್ತಾರ, ನಿಮ್ಮ ಸಲುವಾಗಿ ಅವ್ರು ಇರ್ತಾರೆ. ದಯವಿಟ್ಟು ಒಂದ್ಸಾರಿ ಚಪ್ಪಾಳೆ.